Hi hello good morning everyone, welcome back to my new vlog. ನಾನಿವತ್ತು ಸಿಹಿಗೆ ಒಂದು ಡ್ರಾಪ್ಸ್ ಹಾಕ್ಸಿರ್ಲಿಲ್ವಲ್ಲ, ಅದೇ ಹೇಳಿದ್ನಲ್ಲ ಹೋದ ವ್ಲಾಗಲ್ಲಿ ಖಾಲಿ ಆಗಿತ್ತು ಅಂತ ಹೇಳಿ. ಸೊ ಅದನ್ನು ಹಾಕ್ಸೋಣ ಅಂತ ಹೇಳಿ ಇವತ್ತು ಹೋಗ್ತಾ ಇದ್ದೀವಿ.
ನಂತರ ಪ್ರೀತಿ ಅಂಗಡಿಗೆ ಬಂದಿದ್ದೀನಿ ನಾನು. ಪ್ರೀತಿ ಹಾಯ್ ಮಾಡು. ಗೈಸ್, ಅದು ಜನನ ಪತ್ರ ಇಸ್ಕೊತಾ ಇದ್ದೀನಲ್ವ, ಅದಕ್ಕೆ ಕ್ಯಾಶೇ ಕೊಡಬೇಕು. ಹಾಗಾಗಿ ಅವಳಿಗೆ ಫೋನ್ ಪೇ ಮಾಡ್ಬಿಟ್ಟು ಹಂಡ್ರೆಡ್ ರುಪೀಸ್ ಇಸ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಜನನ ಪತ್ರದ್ದು ಅಲ್ಲಿ ಓಪನ್ ಮಾಡಿರ್ತಾರೆ, ಯಾಕೋ ಇವತ್ತು ಕ್ಲೋಸ್ ಆಗೈತೆ, ಅದೇನಾಯ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೇಮ್ ಏನು ಅಂತ ನಾನು ನಾಮಕರಣ ಮಾಡ್ತೀನಲ್ಲ ಅವಾಗಲೇ ರಿವೀಲ್ ಮಾಡೋದು, ಇವಾಗ ಹೇಳಲ್ಲ. ಹಾಂ, ಹಾಯ್ ಹಾಯ್. ಅಲ್ಲಿ ಚೆನ್ನಾಗೊಳ್ಳೆ, ನಮ್ಮಮ್ಮ ಎತ್ಕೊಂಡೈತೆ. ಏನು ಸಿಕ್ಕಾಪಟ್ಟೆ ರಶ್ಶು ಗಾಯ್ಸ್. ನಾನು ಗುರುವಾರ ಬಂದ್ಬಿಟ್ಟಿದ್ದೀನಿ, ಎವ್ವಿ ರಶ್ಶು ಗಾಯ್ಸ್. ಎಲ್ಲ ಬರೀ ಒಂಬತ್ತು ತಿಂಗಳು ಮಕ್ಕಳು, ಒಂದು ವರ್ಷದ ಮಕ್ಕಳೇ ಜಾಸ್ತಿ ಐತೆ. ಅದು ಬಿಟ್ಟರೆ ನಿನ್ನೆ ಹುಟ್ಟಿದ ಮಕ್ಳುಗಳು ಅದು ಅವರೇ ಒಂದು ಆರು ಏಳು ಜನ ಇದ್ದರು. ಇನ್ನು ನಮ್ಮ ಪಾಪಗೆ ಇನ್ನೂ ಇಂಜೆಕ್ಷನ್ ಹಾಕಿಲ್ಲ. ಎರಡೂವರೆ ತಿಂಗಳದ್ದು ಎರಡೇ ಪಾಪು ಇರೋದು, ಅದು ಯಾವಾಗ ಹಾಕೊಡ್ತಾರೋ ಗೊತ್ತಿಲ್ಲ. ನಂದು ಇಂಜೆಕ್ಷನ್ ಏನಲ್ಲ, ಇಂಜೆಕ್ಷನ್ ಹಾಕ್ಸಿದ್ದೀನಲ್ಲ, ಬರೀ ಡ್ರಾಪ್ ಅಷ್ಟೇ. ಆ ಡ್ರಾಪ್ ಆದ್ರೂ ವೆಯ್ಟ್ ಮಾಡಲೇಬೇಕು, ಅದಕ್ಕೆ ಅಲ್ಲಿವರೆಗೂ ಜನನ ಪತ್ರದೆಲ್ಲ ಮುಗಿಸ್ಕೊಬಿಡ್ತೀನಿ. ಸರಿ ಪ್ರೀತಿ, ಬಾಯ್.
ಜನನ ಪತ್ರ ಮಾಡಿಸೋಣ ಅಂತ ಹೇಳಿ ಹೋದೆ, ಬಟ್ ಅಲ್ಲಿನೂ ಕೂಡ ಕ್ಲೋಸ್ ಆಗಿತ್ತು. ಆ್ಯಂಡ್ ಬರೀ ಒಂದು ಡ್ರಾಪ್ ಹಾಕ್ಸೋದಕ್ಕೇ ಅಷ್ಟೊತ್ತು ವೆಯ್ಟ್ ಮಾಡಬೇಕಾ, ಇಷ್ಟೊಂದು ಜನ ಇದ್ದಾರಲ್ಲ ಅಂತ ಹೇಳಿ ಸಿಹಿ ಇರ್ತಾ ಇರಲಿಲ್ಲ. ಹಾಗಾಗಿ ನಾನು ತಾಯಿ ಕೊಡು ಕೊಡಿ ಅಂತ ಹೇಳಿ ಈಸ್ಕೊಂಡು ಹೋಗ್ತಾ ಇದ್ದೀನಿ. ನಾನಿವಾಗ ಸುಮಲತಾ ಸಿಸ್ಟರ್ಗೆ ಕಾಲ್ ಮಾಡಿದ್ದೆ, ಮೇಡಮ್ ರೋಟೋ ವೈರಸ್ ಡ್ರಾಪ್ ಹಾಕಬೇಕಿತ್ತು, ಎಲ್ಲಿದ್ದೀರಾ ಅಂತ ಹೇಳಿ. ಅವರು ಆಂಜನೇಯ ಬ್ಲಾಕ್ ಹತ್ರ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿ ಇದ್ದೀನಿ ಬಪ್ಪ ಅಂತ ಹೇಳಿದರು. ಸೊ ಇವಾಗ ಅಲ್ಲಿಗೇನೆ ಹೋಗ್ತಾ ಇದ್ದೀವಿ ನಾವು. ಇದೇ ನಮ್ಮ ಸ್ಕೂಲು, ಒಂಥರ ನೋಡಿ ಖುಷಿ ಆಯಿತು, ಹಾಗಾಗಿ ನಾನು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಈ ಸ್ಕೂಲಿಂದ ನಾವು ಸ್ಟ್ರೈಟ್ ಹೋಗಿ ಲೆಫ್ಟಿಗೆ ಹೋದ್ರೇ ಹಾಸ್ಪಿಟಲ್ ಇರೋದು. ತುಂಬ ಜನ ಹೇಳ್ತಾ ಇದ್ರು, ಬಟ್ ನಾನು ಹೋಗಿರಲಿಲ್ಲ. ಸೊ ಇವತ್ತು ಸಲ ಹೋದೆ, ಅದು ಒಂದು ಫೀಲ್ ಮಾಡ್ದಂಗೆ ಆಯಿತು. ನಮ್ಮ ಸ್ಕೂಲ್ ಹತ್ರನೇ ಅಲ್ವಾ, ನಮಗೂ ಒಂದು ರೀತಿ ಖುಷಿ ಇತ್ತು. ಆ್ಯಂಡ್ ನಾನು ಕೂಡ ಆ ಸೈಡ್ ಹೋಗಿ ತುಂಬ ವರ್ಷಗಳೇ ಆಗಿತ್ತು. ಸೊ ಅಲ್ಲೆಲ್ಲ ನೋಡಿ ಸುತ್ತಮುತ್ತ ನನಗೂ ಕೂಡ ಖುಷಿ ಆಯಿತು. ನಮಗೆ ಸುಮಲತಾ ಸಿಸ್ಟರ್ ಪರಿಚಯನೇ, ಜನ ಏನೂ ಇರೋದಿಲ್ಲ ಇಲ್ಲಿ. ಹಾಗಾಗಿ ಅವರು ತಕ್ಷಣ ನಮಗೆ ರೋಟೋ ವೈರಸ್ಸು ಡ್ರಾಪ್ ಹಾಕಿಕೊಟ್ರು. ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಯಾವುದೇ ರೀತಿಯಾದಂಥ ರೂಲ್ಸು ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋಸ್ ಮಾಡಿಕೊಂಡೆ, ಖುಷಿ ಆಯಿತು ನನಗೆ. ನನ್ನ ಮಗಳಂತೂ ಅದು ಒಂದು ಡ್ರಾಪ್ಗೆ ಅವಳು ಅಳ್ತಾ ಇದ್ಲು. ಇನ್ನು ಇಂಜೆಕ್ಷನ್ ಹಾಕ್ಸಿದ್ರೆ ಅಷ್ಟೇ ಕತೆ. ಸೊ ನಾನು ಇದನ್ನು ಲೇಟ್ ಏನು ಮಾಡ್ಕೊಳ್ಳಿಲ್ಲ, ಇಂಜೆಕ್ಷನ್ ಹಾಕಿಸಿ ಒಂದು ತ್ರೀ ಡೇಸ್ಗೆಲ್ಲ ನಾನು ಡ್ರಾಪ್ನು ಕೂಡ ಹಾಕಿಸ್ಬಿಟ್ಟೆ. ಸೊ ಹಾಗಾಗಿ ಸರಿ ಹೋಯಿತು. ಜಾಸ್ತಿ ದಿನ ಆಗಿದ್ದರೆ ನನಗೂ ಕೂಡ ಭಯ ಆಗ್ತಾಯಿತ್ತು, ಏನಪ್ಪ ಹೆಂಗಪ್ಪ ಅಂತ ಹೇಳಿ.
ಆಟೋಗೆ ಕಾಲ್ ಮಾಡಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿದ್ದೆ. ಸೊ ಹಾಗಾಗಿ ಹಾಸ್ಪಿಟಲ್ ಹೇಗಿದೆ ಅಂತ ಹೇಳಿ ಹಾಗೆ ಕ್ಲಿಪ್ಪಿಂಗ್ ತಗೊಂಡೆ. ಹಾಸ್ಪಿಟಲ್ ಚೆನ್ನಾಗೇ ಇದೆ, ನಮ್ಮ ಅಮ್ಮವರೆಲ್ಲ ಹೇಳ್ತಾಯಿದ್ರು ಅದು ಚೆನ್ನಾಗಿದೆ, ಹೋಗಬೇಕು ಹೋಗೋಣ ಅಂತ ಹೇಳಿ. ಬಟ್ ನಾನೇ ಬೇಡ ಕಣಮ್ಮ, ಅಲ್ಲೇನು ಹಾಕ್ಸೋದು, ನಡಿ ಅಲ್ಲಿಗೆ ಹೋಗೋಣ, ಅಲ್ಲಾದ್ರೆಲ್ಲ ಪರಿಚಯ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೆ. ಸೊ ಇಲ್ಲೂ ಕೂಡ ನಂಗೆ ಪರಿಚಯನೇ ಅಲ್ವಾ, ಸುಮಲತಾ ಸಿಸ್ಟರೇ ಯಾವಾಗಲೂ ಬಂದು ಹಾಕೋದು ರೆಗ್ಯುಲರಾಗಿ, ಹಾಗಾಗಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಆರಾಮ್ಸಾಗಿ ಹೋಗಿ ಹಾಕ್ಸ್ಬೋದು.
ಎಸ್ ಗೈಸ್, ಮನೆಗೆ ಬಂದ್ವಿ ನಾವು. ರೋಟೋ ವೈರಸ್ ಹಾಕ್ಸ್ಬೇಕಿತ್ತು ಇವಳಿಗೆ, ಸೊ ಅದೊಂದು ಡ್ರಾಪ್ ಹಾಕ್ಸ್ಕೊಂಡು ಬಂದೋ ನಾವು. ಆ ಹಾಸ್ಪಿಟಲು ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನಿವಾಗ ಜನನ ಪತ್ರದ್ದು ಈಸ್ಕೊಳ್ಳಿಲ್ಲ. ಅಂದರೆ ಇನ್ನೂ ಜನನ ಪತ್ರ ಮಾಡ್ಸೋದಕ್ಕೆ ನಾನು ಫಾರ್ಮ್ ಕೂಡ ಕೊಟ್ಟಿಲ್ಲ. ಫಾರ್ಮ್ ಕೊಡಬೇಕು ಅಂತಲೇ ತೊಗೊಂಡು ಹೋಗಿದ್ದು. ಅಂದರೆ ನಾವು ನೇಮ್ ಸ್ವಲ್ಪ ಕನ್ಫ್ಯೂಷನಲ್ಲಿ ಇದ್ವಿ. ಸಂಜು ಒಂದು ನೇಮ್ ಹೇಳ್ತಾ ಇದ್ದಾನೆ, ಅದು ಯಾವ ನೇಮು ಏನು ಎತ್ತ ಅಂತ ನಾನು ನಾಮಕರಣ ಮಾಡ್ತೀನಲ್ಲ ಆವಾಗ ನಾನು ಹೇಳ್ತೀನಿ, ರಿವೀಲ್ ಮಾಡ್ತೀನಲ್ಲ ಆವಾಗ. ನಾನು ಒಂದು ನೇಮ್ ಹೇಳ್ತಾ ಇದ್ದೀನಿ, ಸಂಜು ಇದೇ ನೇಮ್ ಇಡೋಣ ಅಂತ ಅವನು, ಇಲ್ಲ ನಂಗೆ ಅದು ಬೇಡ, ನಾನು ಈ ನೇಮ್ ಇಡ್ತೀನಿ ಅಂತ, ನಾನು ಇದನ್ನೇ ಇಡ್ತೀನಿ ಅಂತ ಹೇಳಿದ್ಮೇಲೆ ನನ್ನ ನೇನಿಗೆ ಕೇಳ್ತಿದ್ಯಾ ಅಂದ್ಕೊಂಡು ಹೇಳ್ತಾ ಇದ್ರು. ನಾಲ್ಕು ನೇಮಲ್ಲಿ ಸಂಜು ಎರಡು ನೇಮ್ನ ಚೂಸ್ ಮಾಡಿದ್ರು, ಇವೆರಡರಲ್ಲಿ ಯಾವ್ದಾದ್ರು ಒಂದು ಇಡು ಅಂತ ಹೇಳಿ. ಸೊ ಆ ಎರಡು ನೇಮಲ್ಲಿ ಒಂದು ಸಂಜುಗೆ ಇಷ್ಟ ಆಗಿದೆ, ಇನ್ನೊಂದು ನನಗಿಷ್ಟ ಆಗಿದೆ. ಸಂಜುಗೆ ಇಷ್ಟ ಆಗಿರೋದು ಬಂದು ನನಗಿಷ್ಟ ಆಗಿಲ್ಲ, ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಸಂಜುಗೆ ಎರಡು ನೇಮೂ ಇಷ್ಟ ಆಗಿದೆ. ಸೊ ಅದಕ್ಕೆ ನಾನು ಇವಾಗ ಫೈನಲಿ ನಾನು ಇಷ್ಟಪಟ್ಟಿರೋ ನೇಮ್ನೇ ಚೂಸ್ ಮಾಡಿದ್ದೀನಿ. ಸೊ ಅದನ್ನೇ ಎಲ್ಲ ಬರೆದಿದ್ದೀನಿ. ಈಗ ಜಸ್ಟ್ ಫಾರ್ಮ್ ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ಫಿಫ್ಟಿ ರುಪೀಸು ಹಂಡ್ರೆಡ್ ರುಪೀಸು ಗೊತ್ತಿಲ್ಲ ಚಾರ್ಜ್ ಆಗುತ್ತೆ ಅಂತೇನೋ ಹೇಳ್ತಾ ಇದ್ರು ಬೇರೆಯವರು. ಸೊ ಗೊತ್ತಿಲ್ಲ ಎಷ್ಟಾಗುತ್ತೆ ಏನು ಅಂತ ಹೇಳಿ ಅಮೌಂಟ್ ಕೊಟ್ಬಿಟ್ಟು ಬಂದುಬಿಟ್ರೆ ಅವರು ಒಂದು ವೀಕ್ ಟೆನ್ ಡೇಸಿಗೆ ನಮಗೆ ಕೊಡ್ತಾರಂತೆ ಜನನ ಪತ್ರ. ಸೊ ಅದು ನೀಸ್ಕೋಬೇಕು. ಅದು ನೀಸ್ಕೊಂಡು ನಾನು ಸಿಹಿಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕು. ಏನಕ್ಕೆ ಆಧಾರ್ ಕಾರ್ಡ್ ಅಂತಂದರೆ ಹೆಣ್ಮಕ್ಳಿಗೆ ಎಷ್ಟೊಂದು ಸ್ಕೀಮ್ಗಳೆಲ್ಲ ಇರುತ್ತಲ್ಲ, ಸೊ ಅದನ್ನು ಮಾಡ್ಸೋದಕ್ಕೆ ಅದು ಬೇಕು ಆಧಾರ್ ಕಾರ್ಡು. ಏನೇನು ಬೇಕು ಅಂತ ಹೇಳಿ ಎಲ್ಲ ಲೀಸ್ಟ್ ಹೇಳಿದ್ದಾರೆ. ಹಾಗಾಗಿ ಫಸ್ಟು ಸಿಹಿಗೆ ಆಧಾರ್ ಕಾರ್ಡ್ ಮಾಡಿಸ್ಬಿಡ್ತೀನಿ. ಆಧಾರ್ ಕಾರ್ಡ್ ಮಾಡ್ಸೋದಕ್ಕೆ ಏನೇನು ಬೇಕು ಅಂತಂದರೆ ಪೇರೆಂಟ್ಸ್ ಆಧಾರ್ ಕಾರ್ಡು ಮತ್ತು ಸಿಹಿದು ಪ್ರೂಫ್ ಏನು ಬರ್ತ್ ಸರ್ಟಿಫಿಕೇಟು. ಸೊ ಅಷ್ಟು ಬೇಕು. ನನ್ನ ಹತ್ರ ಮೇಯ್ನಾಗಿ ಬರ್ತ್ ಸರ್ಟಿಫಿಕೇಟೇ ಇಲ್ಲ, ಅಂದರೆ ನಾನು ಹೋಗಿ ಈಸ್ಕೊಂಡು ಬಂದಿಲ್ಲ. ಹಾಗಾಗಿ ಇವಾಗ ಈಸ್ಕೊಂಡು ಬಂದುಬಿಟ್ಟು ಬರ್ತ್ ಸರ್ಟಿಫಿಕೇಟ್ ತೊಗೊಂಡೋಗಿ ಕೊಟ್ಟರೆ ಅವ್ರು ಆಧಾರ್ ಕಾರ್ಡ್ ಕೊಡ್ತಾರೆ. ಆಧಾರ್ ಕಾರ್ಡ್ ಕೊಟ್ಟರೆ ಸ್ಕೀಮ್ಗಳೆಲ್ಲ ಇದೆಯಲ್ಲ ಅದನ್ನು ಮಾಡ್ಸೋದಕ್ಕೆ ನನಗೆ ಈಸಿ ಆಗುತ್ತೆ. ಆ್ಯಂಡ್ ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಮಾಡಿಸ್ಬೇಕಂತೆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡ್ಸೋದಕ್ಕೆ. ಮ್ಯಾರೇಜ್ ಸರ್ಟಿಫಿಕೇಟು ಬಂದು ನಾನು ಮಾಡಿಸಿಲ್ಲ, ಬಟ್ ಅದು ಮಾಡ್ಸೋದಕ್ಕೆ ಏನೇನು ಬೇಕು ಅಂತ ಎಲ್ಲ ಕೇಳಿಕೊಂಡು ಲೀಸ್ಟ್ ಮಾಡಿ ಇಟ್ಟಿದ್ದೀನಿ. ಸದ್ಯ ನಂಗೆ ಯೂಸ್ ಆಗುತ್ತೆ. ಇವಾಗ ಅದನ್ನು ಕೊಟ್ಬಿಟ್ಟು ಜಸ್ಟ್ ಅಮೌಂಟ್ ಕೊಟ್ಬಿಟ್ರೆ ಬೇಗ ಮಾಡಿಕೊಡ್ತಾರೆ. ಅಮೌಂಟ್ ಎಲ್ಲ ಎಷ್ಟು ಏನು ಅಂತ ಇನ್ನೂ ಗೊತ್ತಿಲ್ಲ ನನಗೆ, ಕೇಳಿ ತಿಳ್ಕೊಬೇಕು. ಅದು ಮುಂಚೆ ನಾನು ಕೇಳ್ಕೊಂಡಿದ್ದೆ, ಹಂಗಾಗಿ ನನಗೆ ಇವಾಗ ಈಸಿ ಆಗುತ್ತೆ. ಸೊ ಅದಕ್ಕೂ ಕೂಡ ಹೋಗಬೇಕು. ನಾನು ಇವಾಗ ಏನಕ್ಕೆ ಜನನ ಪ್ರಮಾಣ ಪತ್ರ ಮಾಡ್ಸೋದಕ್ಕೆ ಆಗಲಿಲ್ಲ, ಮನೆಗೆ ಬಂದೆ ಅಂತಂದರೆ ಅದು ಕ್ಲೋಸ್ ಆಗಿತ್ತು. ಅದು ಓಪನ್ ಆಗೋದು ಬಂದು ಎರಡೂವರೆಗಂತೆ. ಎರಡೂವರೆಗೆ ಬೇರೆ ವ್ಯಾಕ್ಸಿನೇಷನ್ ಎಲ್ಲ ಕ್ಲೋಸ್ ಆಗುತ್ತಲ್ಲ, ಸೊ ಅವಾಗ ಅದು ಓಪನ್ ಆಗುತ್ತೆ. ಹಾಗಾಗಿ ನಮ್ಗೆ ಎರಡೂವರೆ ಗಂಟೆ ವೆಯ್ಟ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಬಂದುಬಿಟ್ಟೆ. ಯಾಕಂದರೆ ಸಿಹಿ ಅಳ್ತಾ ಇದ್ಲು, ನಾವು ಅವಳಿಗೆ ಸ್ನಾನ ಮಾಡಿಸಿ ಸ್ವಲ್ಪ ಅಷ್ಟೇ ಫೀಡ್ ಮಾಡಿಸಿದ್ದು, ಮಲ್ಕೊಬಿಟ್ಲಲ್ಲ, ಹಾಗಾಗಿ ಕರ್ಕೊಂಡೋಗಿದ್ದು. ಅಲ್ಲಿ ಫೀಡ್ ಮಾಡ್ಸೋದಕ್ಕೆ ಆಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ಎವ್ವಿ ಅಳ್ತಾ ಇದ್ಲು ಅವಳು, ಹಾಗಾಗಿ ನಾನು ಕರ್ಕೊಂಡು ಬಂದುಬಿಟ್ಟೆ ನಾನು.
ಸುಮಲತಾ ಸಿಸ್ಟರ್ ಕಾಲ್ ಮಾಡ್ಕೊಂಡು ಅಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಮನೆಗೆ ಬಂದ್ವಿ ನಾವು. ಸೊ ಅಲ್ಲಿಗೂ ಕೂಡ ಹೋಗಬೇಕು ಜನನ ಪ್ರಮಾಣ ಪತ್ರ ಮಾಡಿಸೋದಕ್ಕೆ. ಸಂಜು ಕಾಲ್ ಮಾಡಿ ಕೇಳ್ತೀನಿ, ನೀನು ಬರ್ತೀಯಾ ಏನು, ನಾನೇ ಹೋಗಿ ಮಾಡಿಸ್ಲಾ ಅಂತ ಹೇಳಿ. ಯಾಕಂದರೆ ಅದು ತಂದೆ ಇಲ್ಲ ತಾಯಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮಾಡಿಸ್ಬೋದು, ಯಾಕಂದರೆ ಅಲ್ಲಿ ಸೈನ್ ಹಾಕ್ಬೇಕಲ್ಲ. ಹಾಗಾಗಿ ಆ ಜನನ ಪ್ರಮಾಣ ಪತ್ರ ಒಂದು ಸಲ ಮಾಡಿಸಿದ್ರೆ ಮತ್ತೆ ನಾವು ಏನು ಸರಿ ಮಾಡ್ಸೋದಕ್ಕಾಗಲ್ಲ. ಹಾಗಾಗಿ ನೇಮ್ನ ನಾನು ಎಷ್ಟು ಸಾರಿ ನೋಡಿ ನೋಡಿ ಬರ್ಸಿದ್ದೀನೋ ಅಯ್ಯಪ್ಪ, ಅದು ಬರೆಯೋದಕ್ಕೂ ಅಷ್ಟೇ. ಆ್ಯಕ್ಚುಲಿ ಒಂದು ಫಾರ್ಮು ಕ್ಯಾನ್ಸಲ್ ಮಾಡಿ ಇನ್ನೊಂದು ಫಾರ್ಮ್ನ ನಾನು ತರಿಸಿ ಬರ್ದಿರೋದು ಇವಾಗ ಹೇಳ್ಬೇಕಂತಂದರೆ. ಸೊ ತೊಗೊಂಡೋಗಿ ಕೊಡಬೇಕು, ತೊಗೊಂಡೋಗಿ ಕೊಟ್ಟು ಎಲ್ಲ ಈಸ್ಕೊಂಡು ಎಲ್ಲ ಫುಲ್ ಕ್ಲಿಯರ್ ಮಾಡ್ಕೊಬಿಟ್ರೆ ಸರಿ ಹೋಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಮಂತು ಕಿವಿ ಚುಚ್ಚಿಸ್ತೀವಲ್ಲ, ಅಷ್ಟೊತ್ತಿಗೆಲ್ಲ ಕ್ಲಿಯರ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಆ್ಯಂಡ್ ಕಿವಿ ಚುಚ್ಚೋದು ಕೂಡ ನಾನು ನೆಕ್ಸ್ಟ್ ಮಂತು ಟ್ವೆಂಟಿಗೆ ಇಟ್ಕೊಂಡಿದ್ದೆ. ಟ್ವೆಂಟಿ ಒನ್ನಿಗೇನೋ ಅಮಾವಾಸ್ಯೆ ಇದೆ ಅಂತೆ. ಸೊ ಅಮಾವಾಸ್ಯೆ ಹಿಂದೆ ಮುಂದೆ ಚುಚ್ಚೋ ಹಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಇವಾಗ ನಾವು ಮತ್ತೆ ಡೇಟ್ನ ನೋಡ್ತಾ ಇದೀವಿ ಯಾವ ದಿನ ಚುಚ್ಚೋದು ಅಂತ ಹೇಳಿ. ದೇವಸ್ಥಾನದಲ್ಲಿ ಚುಚ್ಚಿಸ್ತೀವಲ್ಲ, ಹಾಗಾಗಿ ನಮಗೆ ಸೋಮವಾರ ಶುಕ್ರವಾರನೇ ಹಾಕಬೇಕು. ಸೊ ಇವಾಗ ನಾವು ಟ್ವೆಂಟಿ ಸೆವೆನ್ ಒನ್ನ ಫೈನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ನೆಕ್ಸ್ಟ್ ಮಂತು ನಾವು ಟ್ವೆಂಟಿ ನೈನ್ ಒಳಗೆ ಚುಚ್ಚಿಸ್ಬೇಕು, ಆಮೇಲೆ ನಾವು ಅದು ಫೈವ್ ಮಂತಿಗೆ ಬಿದ್ದುಬಿಡುತ್ತೆ, ಫೈವ್ ಮಂತ್ ತುಂಬಿಡುತ್ತೆ, ಆವಾಗ ನಾವು ಚುಚ್ಚೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡ್ತಾ ಇದೀವಿ ಯಾವ ದಿನ ಚುಚ್ಚೋದು ಅಂತೇಳಿ. ನಮಗೆ ಕರೆಕ್ಟಾಗಿ ಡೇಟೇ ಸಿಗ್ತಾ ಇಲ್ಲ. ಇನ್ನು ದೀಪಾವಳಿ ಆದಮೇಲೆ ಚುಚ್ತೀವಿ ಅಂದರೆ ಅಲ್ಲೆಲ್ಲ ನಾನ್ ವೆಜ್ ಮಾಡಿರ್ತಾರೆ, ಮಾದಪ್ಪಂಗೆ ಮೊದಲೇ ಅದು ನಾನ್ ವೆಜ್ ಎಲ್ಲ ಆಗಲ್ಲ, ಹಾಗಾಗಿ ಅವಾಗ ಚುಚ್ಚೋದಕ್ಕಾಗಲ್ಲ. ದೀಪಾವಳಿ ಒಳಗೆ ಚುಚ್ಚೋಣ ಅಂತ ಅಂದ್ಕೊಂಡು ನೋಡಿದ್ರೆ ಅಮಾವಾಸ್ಯೆ ಬಿದ್ದಿದೆ. ಇನ್ನು ದೀಪಾವಳಿ ಆದಮೇಲೆ ಚುಚ್ಚಿಸ್ಬೇಕು ಅಂದರೆ ಟ್ವೆಂಟಿ ನೈನ್ ಒಳಗೆ ಚುಚ್ಬಿಡ್ತೀವಿ. ಸೊ ಟ್ವೆಂಟಿ ಸೆವೆನ್ನ ಫೈನಲ್ ಮಾಡೋಣ ಅಂತ ಇದ್ದೀವಿ, ನೋಡಬೇಕು. ಇನ್ನು ಸಂಜು ಹತ್ರ ಮಾತಾಡಿಲ್ಲ ನಾನು, ನಾನು ನಮ್ಮಮ್ಮ ಅಷ್ಟೇ ಮಾತಾಡಿಕೊಂಡು ಟ್ವೆಂಟಿ ಸೆವೆನ್ಗೆ ಚುಚ್ಚೋಣ ಅಂತ ಹೇಳಿ ಅನ್ಕೋತಾ ಇದ್ದೀವಿ. ಸೊ ಸಂಜುಗೆ ಒಂದ್ಸಲ ಹೇಳಿ ಕನ್ಫರ್ಮೇಷನ್ ಮಾಡಿದ್ರೆ ನಾವಿನ್ನೂ ಇಯರಿಂಗ್ ಏನೂ ತೊಗೊಂಡಿಲ್ಲ ಅಲ್ಲ, ಹೋಗಿ ತೊಗೊಳೋದಕ್ಕೂ ಕೂಡ ಸರಿ ಹೋಗುತ್ತೆ. ಸೊ ನೋಡಬೇಕು ಗೈಸ್ ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ. ನಾನೊಂದು ಅಂದ್ಕೊಂಡ್ರೆ ಅದೇ ಒಂದಾಗುತ್ತೆ, ಅದೇ ಬೇಜಾರು. ಇವಾಗ ಅಷ್ಟು ದಿವಸದಿಂದ ಬರ್ತ್ ಸರ್ಟಿಫಿಕೇಟ್ ಮಾಡಿಸೋದಕ್ಕೆ ಅಲ್ಲೇ ಇರ್ತಾಯಿದ್ರು. ನಾನು ಬಿಡು ಮಾಡಿಸಿದ್ರಾಯ್ತು, ಇನ್ನೂ ನೇಮೇ ಕನ್ಫರ್ಮ್ ಆಗಿಲ್ವಲ್ಲ ಅಂತ ಹೇಳಿ ಬಂದುಬಿಡ್ತಿದ್ದೆ. ಇವತ್ತು ಮಾಡಿಸೇ ಬಿಡೋಣ ಅಂತ ಹೇಳಿ ಹೋಗಿದ್ದೀನಿ, ನೋಡಿದ್ರೆ ಟೂ ತರ್ಟಿವರೆಗೂ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಅಷ್ಟೊತ್ತವರೆಗೂ ಸಿಹಿ ಖಂಡಿತ ಇರೋದಿಲ್ಲ ಆ್ಯಂಡ್ ನಮಗೂ ಕೂಡ ಆಗೋದಿಲ್ಲ ಅಂತ ಹೇಳಿ ಬಂದುಬಿಟ್ವಿ. ಇನ್ನೊಂದು ಗೈಸ್, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕೆ ಅಂತಂದರೆ ನಾನು ಸಿಹಿ ವೆಯ್ಟ್ ಚೆಕ್ ಮಾಡಿಸ್ದೆ ಅಲ್ಲ, ಸಿಹಿ ಇರೋ ವೆಯ್ಟೇ ಸೇಮು, ಇನ್ನೊಂದು ಪಾಪು ಬಂದಿತ್ತು, ಅದು ಸೇಮ್ ವೆಯ್ಟ್ ಇತ್ತು, ಬಟ್ ಅದು ಫುಲ್ ಚಬ್ಬಿ ಚಬ್ಬಿ ಥರ ಇದೆ. ಬಟ್ ಇಬ್ಬರು ಸೇಮ್ ವೆಯ್ಟು, ಬಟ್ ನಮ್ಮ ಸಿಹಿ ಮಾತ್ರ ಸ್ಲಿಮ್ಮಾಗಿ ಕಾಣಿಸ್ತಾಳೆ. ಅಂದರೆ ನನ್ನ ಥರ ಅನ್ಸುತ್ತೆ ಏನೋ ಗೊತ್ತಿಲ್ಲ. ನಾನು ಅದೇ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಸೇಮ್ ವೆಯ್ಟು, ಆ ಮಗು ನೋಡಿದ್ರೆ ಅಷ್ಟು ಚಬ್ಬಿ ಚಬ್ಬಿ ಥರ ಕಾಣಿಸ್ತಿದೆ, ಸಿಹಿ ನೋಡಿದ್ರೆ ಇಷ್ಟೊಂದು ಸ್ಲಿಮ್ಮಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ. ಆ್ಯಂಡ್ ಇನ್ನೊಂದೇನು ಅಂದರೆ ನಮ್ಮ ಸಿಹಿ ಹೈಟ್ ಇದ್ದಾಳೆ, ಅಂದರೆ ನಾನು ಹೈಟು ಸಂಜುನೂ ಹೈಟ್ ಅಲ್ವಾ, ಹಂಗಾಗಿ ನಮ್ಮ ಸಿಹಿ ಹೈಟ್ ಇದ್ದಾಳೆ. ಅವಳು ಹೈಟ್ ಇರೋದ್ರಿಂದ ಏನೋ ವೆಯ್ಟ್ ಕಾಣಲ್ವೇನೋ ಏನೋ ಗೊತ್ತಿಲ್ಲ ಗೈಸ್. ಅದನ್ನ ನೋಡಿ ನಂಗೆ ಬೇಜಾರಾಯಿತು, ಯಾಕಂದರೆ ಇಬ್ಬರು ಸೇಮ್ ವೆಯ್ಟು, ಆ ಪಾಪು ನೋಡಿದ್ರೆ ಚಬ್ಬಿ ಚಬ್ಬಿ ಥರ ಇದೆ, ನಮ್ಮ ಸಿಹಿ ಯಾಕೆ ಇಷ್ಟೊಂದು ಸ್ಲಿಮ್ಮಾಗಿ ಕಾಣಿಸ್ತಾಳೆ ಅಂತ ಹೇಳಿ ಅನ್ನಿಸ್ತಾ ಇತ್ತು.
ಅದು ಸ್ವಲ್ಪ ಬೇಜಾರಾಯಿತು ಗೈಸ್ ಅಷ್ಟೇ. ಆ್ಯಂಡ್ ಇನ್ನೊಂದು, ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಹೇಳಿ ಹೋಗಿದ್ನಲ್ಲ, ಅಂದರೆ ತಾಯಿ ಮಗು ಹಾಸ್ಪಿಟಲ್ ಅಲ್ಲಿ ಸಿಕ್ಕಿದ್ದಿದ್ದು, ಮಾತಾಡ್ಸಿದ್ರು. ಸೊ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ನೀವು ಮಾತಾಡಿಸಿದ್ದು. I hope ಈ ವಿಡಿಯೋ ನೀವು ನೋಡ್ತಾ ಇರ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ thank you ನನ್ನನ್ನು ಬಂದು ಮಾತಾಡ್ಸಿದ್ದಕ್ಕೆ ನೀವು. ಖುಷಿ ಆಗುತ್ತೆ ಹಂಗೆ ಒನ್ ಒನ್ ಟೈಮು ಎಲ್ಲರೂ ಬಂದು ಮಾತಾಡಿಸ್ತೀರಲ್ಲ, ಅವಾಗ ಖುಷಿ ಆಗುತ್ತೆ. ನನ್ನ ಡೆಲಿವರಿ ವ್ಲಾಗಲ್ಲೂ ಹಾಗೆ ಬಂದು ಮಾತಾಡ್ಸಿದ್ರಿ. ಆ್ಯಂಡ್ ಒಂದಷ್ಟು ಜನ ನನ್ನನ್ನು ಅಬ್ಸರ್ವ್ ಮಾಡಿ ಮಾತಾಡ್ಸಲ್ಲ, ನನಗೆ ಬಂದು ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡ್ತೀರಾ, ಸಿಸ್ ನಾನು ನಿಮ್ಮನ್ನು ನೋಡಿದೆ ಇವತ್ತು. ಮತ್ತು ಸಂಜು ನೋಡೋರು ಕೂಡ ನಂಗೆ ಡಿ ಎಮ್ ಮಾಡ್ತೀರಾ, ಸಿಸ್ ಸಂಜು ಅಣ್ಣ ಇಂಥ ಕಡೆ ಬಂದಿದ್ರು ಸಿಸ್ ನಾನು ನೋಡಿದೆ ಅಂತ ಹೇಳಿ. ಸಂಜುನ ನಾನು ಮಟನ್ ತರೋದಕ್ಕೆ ಅಂತ ಹೇಳಿ ಕಳಿಸಿದೆ ಇಲ್ಲೇ ಕೆ ಆರ್ ನಗರಲ್ಲಿ. ಆವಾಗ ನೋಡಿನೂ ಕೂಡ ನಂಗೆ ಡಿ ಎಮ್ ಮಾಡಿದ್ರಿ, ಸಿಸ್ಟರ್ ಇಲ್ಲಿ ಬಂದಿದ್ದಾರೆ ಸಂಜು ಅಣ್ಣ ಮಟನ್ ಅಂಗಡಿ ಹತ್ರ ನಾನು ನೋಡಿದೆ ಅಂತ ಹೇಳಿ. ಸೊ ನೀವು ಹಂಗೆ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗೆ. ಸೊ thank you. ಸಿಹಿ ಅಳ್ತಾ ಇದ್ದಾಳೆ ಗೈಸ್, ಒಂದು ನಿಮಿಷ. ಅಮ್ಮ ಸಂಘಕ್ಕೇನೋ ಹೋಗಿದ್ದಾರೆ, ಅವ್ರು ಬಂದಮೇಲೆ ಕೇಳ್ಕೊತೀನಿ. ಅವರೇನಾದರೂ ಸರಿ ಇವಾಗಲೇ ಹೋಗಿ ಮಾಡಿಸೋಣ ನಡಿ ಬರ್ತ್ ಸರ್ಟಿಫಿಕೇಟು ಅಂತ ಹೇಳಿದ್ರೆ ಇವಾಗಲೇ ಹೋಗ್ತೀನಿ. ಇಲ್ಲ ಏನಾದರೂ ನಾಳೆ ಹೋಗ್ತೀವಿ ಅಂತಂದರೆ ಅಂದರೆ ಅದು ನೆಕ್ಸ್ಟ್ ವ್ಲಾಗಾಗಿ ಬರುತ್ತೆ. ನಾನು ಇವಾಗ ಊಟ ಮಾಡಬೇಕು ಗೈಸ್, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ನನಗೆ. ಆ್ಯಂಡ್ ಸಿಹಿ ಆಟ ಆಡ್ತಾ ಇದ್ಲು, ಇವಾಗ ಅಳ್ತಾ ಇದ್ದಾಳೆ. ಸೊ ಅವಳು ಕೂಡ ಎತ್ಕೋಬೇಕು. ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.